ಅವರು ಬರ್ತಾ ಇದ್ದಾರೆ, ಅವರಿಗೂ ಕೂಡ ಪ್ರೀತಿಯ ಸ್ವಾಗತ. ಹಾಗೆಯೇ ಆತ್ಮೀಯ ಸಹೋದರಿ ಮಂಜುಳಾ ಮಹಲಿಂಗ್ಪುರ್ ಅವರು ಕೂಡ ಆದಷ್ಟು ಬೇಗ ವೇದಿಕೆಗೆ ಬರಬೇಕು. ಈಗ ಬನ್ನಿ, ಜಾನಪದ ಲೋಕದ ಅದ್ಭುತವಾದ ಕಲಾವಿದರು ನಮ್ಮ ವೀರು ಜಮಖಂಡಿ ಅವರು ಕೂಡ ಪ್ರೀತಿಯ ಭವ್ಯವಾದ ಸ್ವಾಗತ ಕೊಡೋಣ. Okay, welcome on stage sir. Veeru Jamkhandi ಅವರಿಗೆ ಪ್ರೀತಿಯ ಭವ್ಯವಾದ ಸ್ವಾಗತ ಸುಸ್ವಾಗತ ಕೊಡ್ತಾ, ಬಸ್ ಸ್ಟ್ಯಾಂಡ್ ಕಾ ರಾಜ ಗಜಾನನ ಯುವಕ ಮಂಡಳಿ ಕೋಳಲಿ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ನೀಡಿದರು ಹಾಸ್ಯರಸ ಮಂಜರಿ ಕಾರ್ಯಕ್ರಮ. ನಮ್ಮ ಶಿವು ಮೆಲೋಡಿಸ್ ತಂಡ, ನಮ್ಮ ಶಿವು ಜೋಗಿಯವರ ಅದ್ಭುತವಾದ ಕಲಾ ತಂಡ ಅಂತ ಹೇಳ್ತಾ ಒಂದು ಸಾಂಗ್ ಇನ್ನೊಂದು ನಮ್ಮ ರಮೇಶ್ ಲಮಾಣಿ ಅವರು ತೆಗೆದುಕೊಂಡು ಬರ್ತಾ ಇದ್ದಾರೆ. ನಂತರದಲ್ಲಿ ಮತ್ತೆ ನಿಮ್ಮನ್ನ ರಂಜಿಸೋದಕ್ಕೆ ನಮ್ಮ ಫೀಲಿಂಗ್ ಸ್ಟಾರ್ ವೀರು ಜಮಖಂಡಿ ಅವರು ಕೂಡ ಜಾಯಿನ್ ಆಗ್ತಾರೆ. ಹಲವಾರು ಕಲಾವಿದರು ಬಂದು ನಿಮ್ಮನ್ನ ರಂಜಿಸ್ತಾರೆ ಅಂತ ಹೇಳ್ತಾ ಜೋರಾದ ಚಪ್ಪಾಳೆ ಸರ್. ಗುರು ಹಿರಿಯರೇ, ಎಲ್ಲಾ ತರಹದ ಗೀತೆ ಇರುತ್ತೆ, ಒಳ್ಳೆ ಜವರಿ ಜಾನಪದ ಗೀತೆ ಇರುತ್ತೆ, ಹಾಗೆ ತಾಯಂದ್ರ ಗೀತೆ ಇರುತ್ತೆ, ಹಾಗೆ ಚಲನಚಿತ್ರ ಗೀತೆ ಕೂಡ ಅದ್ಭುತವಾಗಿ ಹಾಡಿ ರಂಜಿಸೋಣ ಅಂತ ಹೇಳ್ತಾ ಬನ್ನಿ ಈಗ ಮತ್ತೊಂದು ಜೋಶ್ ಸಾಂಗ್ ತೆಗೆದುಕೊಂಡು ಬರ್ತಾ ಇದ್ದಾರೆ. ಓಕೆ ಓಕೆ, ಬರ್ಲಿ ಜೋಶ್ ಸಾಂಗ್ ಸರ್. ನೀವು ಸೈಲೆಂಟ್ ಆಗಿರತ್ತಂದ ಕೆಲಸ ಒಂದು ಜಂಪಿಂಗ್ ಸಾಂಗ್ ತರತೀವಿ. ಅದು ಯಾವ್ದಪ್ಪ ಅಂದ್ರೆ ಮ್ಯೂಸಿಕ್ ಮೈಲಾರಿ ಅವರ ಸಾಂಗ್. ಚಪ್ಪಾಳೆ, ಈಗಾದ್ರೂ ಚಪ್ಪಾಳೆ ಸರ್. ಬನ್ನಿ ಈಗ ಮ್ಯೂಸಿಕ್ ಮೈಲಾರಿ ಅವರ ಅದ್ಭುತವಾದ ಒಂದು ಗೀತೆ ಕೇಳಿ ಆನಂದಿಸಿ ಅಂತ ಹೇಳ್ತಾ ಯಾದಿ ಮೇಲೆ ಶಾದಿ. ಸ್ವಲ್ಪ ಹುರುಪು ಎಬ್ಬಸಂಬ್ರಿ, ನಮ್ಮ ಹುಡುಗರು ಸ್ವಲ್ಪ ಸೈಲೆಂಟ್ ಆಗಿದಾರ. ಓಕೆ, ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿ ಶಿವು ಮೆಲೋಡಿಸ್ ತಂಡ ಅಂತ ಹೇಳ್ತಾ ಈಗ ಬನ್ನಿ ಅದ್ಭುತವಾದ ಗೀತೆ ಯಾದಿ ಮೇಲ ಶಾದಿ ಅನ್ನುವ ಅದ್ಭುತವಾದ ಗೀತೆನ ತೆಗೆದುಕೊಂಡು ಬರ್ತಾ ಇದೀವಿ ಅಂತ ಹೇಳ್ತಾ ಕೇಳಿ ಆನಂದಿಸಿ ಅದ್ಭುತವಾದ ಗೀತೆ. ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿ ನಮ್ಮ ಶಿವು ಮೆಲೋಡಿಸ್ ಆರ್ಕೆಸ್ಟ್ರಾ ಅಂತ ಹೇಳ್ತಾ ಕೇಳಿ ಈಗ ಒಂದು ಸುಂದರವಾದ ಗೀತೆ ಬರ್ಲಿ ಸರ್. ಜೋರಾದ ಚಪ್ಪಾಳೆ. ಹೌದಾ ಹುಲಿಯಾ? Track sound sir.
ಏ ಕಜ ಏ ನಮ್ಮ ಕೂಲಿ ಹುಡುಗರು ಬಾಳ ಚಲೋ. ಮನೆಗ ಮಸ್ತ ನಿನ್ನ ನೋಡಿ ಆಗೇನ ಸುಸ್ತ, ನಮ್ಮ ಓಣ್ಯಾಗ ಮಸ್ತನ ಪೀಸ ನಿನ್ನ ನೋಡಿ ಆಗೇನ ಸುಸ್ತ. ಹೇ ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೇತಿ, ನಿಮ್ಮ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೇತಿ, ನಿಮ್ಮ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ.
ನಮ್ಮ ಓಣ್ಯಾಗ ಮಸ್ತನ ಪೀಸ, ನಿನ್ನ ನೋಡಿ ಆಗೇನ ಸುಸ್ತ. ನಮ್ಮ ಓಣ್ಯಾಗ ಮಸ್ತನ ಪೀಸ, ನಿನ್ನ ನೋಡಿ ಆಗೇನ ಸುಸ್ತ. ಹೇ, ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೇತಿ. ನಿಮ್ಮ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೇತಿ. ನಿಮ್ಮ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ. ಹೇ!
ಹೌದಾ ಹುಲಿಯ?
ನಿಮ್ಮಪ್ಪ ಊರಿಗೆ ಸೌಕಾರ, ನಿನ್ನ ಪ್ರೀತಿಗ ನಾ ಜಲ್ದಾರ. ಊರೂರ ತಿರುಗೋ ಡ್ರೈವರ, ಎಂತೆಂತ ಹುಡುಗಿಯರ ನೋಡತಾರ. ಧನ್ಯವಾದ. ನೀ ದುಡ್ಡಿಗೆ ಮಾರಿದ ಪ್ರೀತಿ, ಆಗಿದಿ ಗಂಡಗ ಗರತಿ. ನೀ ದುಡ್ಡಿಗೆ ಮಾರಿದ ಪ್ರೀತಿ, ಆಗಿದಿ ಗಂಡಗ ಗರತಿ. ಹೇ, ಬುಡ ಬುಡದ ರೊಕ್ಕ ನಿನ್ನ ಹೆಣಕ ಬಡದೇನ, ಹೊಸ ಮಾಲ ಗಿಟ್ಟಿಯಾಗಿ ಮರತ ಹೋದೇನ. ಬುಡ ಬುಡದ ರೊಕ್ಕ ನಿನ್ನ ಹೆಣಕ ಬಡದೇನ, ಹೊಸ ಮಾಲ ಗಿಟ್ಟಿಯಾಗಿ ಮರತ ಹೋದೇನ.
ಓಕೆ, ಬರ್ಲಿ ಜೋರಾದ ಚಪ್ಪಾಳೆ ಸರ್. ಬರ್ಲಿ ಅಣ್ಣ ಜೋಶ್.
ಏ, ಏ! ಸೈಲೆಂಟ್ ಆಗ್ಬಿಟ್ಟವ್ರು ಹುಡ್ರು. ಕುಡ ಕುಡದ ತೂತ ಬಿದ್ದವ ಕಳ್ಳೆ, ಹಿಡಕೊಂಡ ಹಾದಿ ಗಂಡನ ಬಳ್ಳೆ. ನಿನ್ನ ಚಿಂತಿ ಮಾಡಿ ತಿಂದಿಲ್ಲ ಕೂಳೆ, ಕಣ್ಣಾಗ ಚುಚ್ಚಿದಿ ಬಾರಿ ಮುಳ್ಳೆ. ಯಾದಿ ಮ್ಯಾಲೆ ಶಾದಿ, ಹುಡುಗಿಲೆ ಮಾಡ್ಯಾರ ಮದುವಿ. ಯಾದಿ ಮ್ಯಾಲೆ ಶಾದಿ, ಹುಡುಗಿಲೆ ಮಾಡ್ಯಾರ ಮದುವಿ. ಎಡಗಾಲ ಎಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ.
ಓಕೆ, ಬರ್ಲಿ ಜೋರಾದ ಚಪ್ಪಾಳೆ ಸರ್.
ಧನ್ಯವಾದಗಳು.
ತುಂಬಾ ಅದ್ಭುತವಾದ ಗೀತೆನ ಹಾಡಿ ರಂಜಿಸಿದ್ರು ನಮ್ಮ ರಮೇಶ್ ಲಮಾಣಿ ಅವರು ಅಂತ ಹೇಳ್ತಾ, ಬನ್ನಿ ಈಗ ನೇರವಾಗಿ ನಿಮ್ಮನ್ನ ರಂಜಿಸೋದಕ್ಕೆ ಆತ್ಮೀಯ ಸಹೋದರಿ ಮಂಜುಳಾ ಮಹಾಲಿಂಗ್ಪುರ್ ಅವರು ಕೂಡ ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಆತ್ಮೀಯ ಸಹೋದರಿಗೆ ಪ್ರೀತಿಯ ಭವ್ಯವಾದ ಸ್ವಾಗತ. ಹಾಗೆಯೇ ನಮ್ಮ ಫೀಲಿಂಗ್ ಸ್ಟಾರ್ ವೀರು ಜಮಖಂಡಿ ಅವರು ಕೂಡ ಬರ್ತಾ ಇದ್ದಾರೆ ವೇದಿಕೆಗೆ ಇನ್ನೇನು ಕೆಲವೇ ಕ್ಷಣದಲ್ಲಿ ಅಂತ ಹೇಳ್ತಾ, ಓಕೆ, ಬರ್ಲಿ ಜೋರಾದ ಚಪ್ಪಾಳೆ ಸರ್. ತುಂಬಾ ಅದ್ಭುತವಾದ ಕಾರ್ಯಕ್ರಮ. ಹಾಗೆ ನಮ್ಮ ವೀರು ಜಮಖಂಡಿ ಅವರು ಕೂಡ ಆದಷ್ಟು ಬೇಗ ಬರಬೇಕು. ಫೀಲಿಂಗ್ ಸ್ಟಾರ್ ಜಬರಿ ಜಾನಪದ ಗಾಯಕರು ನಮ್ಮ ವೀರು ಜಮಖಂಡಿ ಅವರು ಕೂಡ ಆದಷ್ಟು ಬೇಗ ಜಾಯ್ನ್ ಆಗಬೇಕು. ಹಾಗೆ ನಮ್ಮ ತಂಡದ ನಾಯಕರು, ತಂಡದ ಗಾಯಕರು ಶಿವಜೋಗಿ ಅವರು ಕೂಡ ಅದ್ಭುತವಾದ ಗೀತೆ ಮುಖಾಂತರ ನಿಮ್ಮನ್ನ ರನ್ಸರ್ ಅಂತ ಹೇಳ್ತಾ, ಬಸ್ ಸ್ಟ್ಯಾಂಡ್ ಕಾ ರಾಜ ಗಜಾನನ ಯುವಕ ಮಂಡಳಿ ಕುಳಲಿ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ನಡೀತಾರೋ ಹಾಸ್ಯ ರಸಮಂಜರಿ ಕಾರ್ಯಕ್ರಮ. ಬರ್ಲಿ ನಮ್ಮ ಫೀಲಿಂಗ್ ಸ್ಟಾರ್ ವೀರು ಜಮಖಂಡಿ ಅವರಿಗೆ ಜೋರಾದ ಚಪ್ಪಾಳೆ. ಬರ್ರಿ ಅಣ್ಣ. ಓಕೆ, ಆರಾಮಣ್ಣ? ಸೈಲೆಂಟ್ ಬಾಳದಾರಣ್ಣ, ನೀವು ಸ್ವಲ್ಪ ವೈಲೆಂಟ್ ಮಾಡ್ಬೇಕು ಅವ್ರಿಗೆ, ಯಾಕಂದ್ರೆ ಎಲ್ಲ ನೋಡಿದ್ವಿ ನಾವು.
ಈಗ ಸ್ಟಾರ್ಟ್ ಆಗೈತಿಲ್ಲ, ಏನು ಮಾಡ್ಬೇಕು ಏನು ಬಿಡಬೇಕು ತಿಳಿಯುವಲ್ಲಿಗೈತೆ ಅವ್ರದ. ಇನ್ನು ಚಾಲು ಮಾಡ್ತಾರ ಅವರು. ಹಾ, ನಾ ಹೇಳ್ತೇನೆ, ಎಲ್ಲಾರು ಕೂಗ್ ಹೊಡ್ಯಾಕ ರೆಡಿ ಇದೀರಿ? ರೆಡಿ ಇದೀರಿ ಎಲ್ಲಾರು? ಹಾ, ಈಗ ಸುಂದರವಾದ ಒಂದು ಜಾನಪದ ಭಕ್ತಿಗೀತನ ಕೇಳಿ ಕೇಳಿ ಅನಿಸಿ. ಹಲೋ ಹಲೋ
ಹಲೋ, ಬರ್ಲಿ ಪುಟಾಣಿಗಳ ಜೋರಾದ ಚಪ್ಪಾಳೆ. ಹೌದು ಹುಲಿಯ. ಈಗ ಬಂದು ನೋಡ್ರಿ ಜಬರಿ ಜಾನಪದ ಗೀತೆ, ಪೂರ ಅದ್ಭುತವಾದ ಗೀತೆ ಮುಖಾಂತರ ನಿಮ್ಮನ್ನ ರಂಜಿಸ್ತಾರೆ ನಮ್ಮ ಫೀಲಿಂಗ್ ಸ್ಟಾರ್ ಅವರು. ಹಾಗೇನೆ ಇನ್ನಷ್ಟು ಕಲಾವಿದರು ಕೂಡ ಜಾಯ್ನ್ ಆಗ್ತಾರೆ. ಬರೀ ನಮ್ಮ ಕಮಿಟಿ ಅವರಿಗೆ ಒಂದು ಜೋರಾದ ಚಪ್ಪಾಳೆ ಪುಟಾಣಿಗಳೇ.
ನಾಚಿಕಿ ಬರಬೇಕ ನಿನಗ ಚಿನ್ನ, ಮೂರ್ನಾಕ ಮಂದಿನ ಮಾಡಕ ಮೆಂಟೆನ್ನ. ಅದಕ್ಕಿಂತ ಮುಂಚಿತವಾಗಿ ಇನ್ನೊಂದು ಹೊಸ ಗೀತೆ ಐತಿ, ಕೇಳಿ ಕೇಳಿ ಅನ್ಸಿ.
MRSU Music, MRSU Music, YouTube channel.